ಮುನಿಯಪ್ಪ, ಕೆಂಚಣ್ಣ, ಬೋರಣ್ಣ, ಬಸವಣ್ಣ ಎಲ್ಲ ಕುಂತಿದ್ದೀರಲ್ಲ, ಏನ್ರಲ್ಲ ಸಮಾಚಾರ?
ಓ ಬರ್ರಿ ಗೌಡ್ರೆ, ನಿಮಗೆ ಕಾಯ್ತಾ ಇದ್ವಿ, ಬರ್ರಿ ಬರ್ರಿ ಬೇಗ ಕುಕ್ಕಾಡ್ರಿ.
ಓ, ನಮ್ಮ ಗೌಡ್ರು ಬಂದ್ರಪ್ಪ, ಹೆಂಗೋತ್ತ ಸರೋಯ್ತತ್ತ ಅವರು ಬಂದಿದ್ಕೆ. ಬರ್ರಿ ಗೌಡ್ರೆ, ಬರ್ರಿ ಕೂತ್ಕೊಳ್ರಿ, ಬರ್ರಿ ಈ ಕಡೆಗೆ ಬಿಡ್ರಿ ಜಾಗನ ಗೌಡ್ರಿಗೆ.
ಓ, ನಮ್ದುಕ್ಕಿ ಗೌಡ್ರು ಬಂದ್ರು ನೋಡ್ರಿ, ಕರ್ಕೊಂಡ್ರಿ ಇದ್ ಕಡೆ ಸೈಡ್ಗೆ ಕುಂಡಸ್ರಿ, ಜಾಗ ಬಿಡ್ರಿ ಗೌಡ್ರಿಗೆ. ನೀವೆಲ್ಲ ಒಂತ ಸೇರಿರೋದು ನೋಡಿದ್ರೆ ಯಾವ್ದೋ ದೊಡ್ಡ ಪಂಚಾಯತಿನೇ ಇದ್ದಂಗೆ ಐತ್ರಲ್ಲ. ಹಾ, ಯಾವ ಊರ್ದಪ್ಪ ಪಂಚಾಯತಿ? ಓ, ಹಂಗ ವಿಷಯ ಗೊತ್ತಾಯ್ತು ಒಂದೇ ಒತ್ತ ಬೋರು, ಆಯ್ತಾ?
ಇನ್ಯಾವ ಯಾವ ಊರ್ದು ಗೌಡ್ರೆ, ನಮ್ಮೂರ್ದೇ ಕಣ್ರಿ, ಬರ್ರಿ.
ಅವ್ನು ಪಂಚಾಯತಿ ಮೆಂಬರ್ ಮಾಡಿದೀವಲ್ಲ, ಅವ್ನು ಯಾರು? ಅವ್ನು ಫೋನ್ ಮಾಡ್ರಿ, ಅವ್ನು ಬರ್ಲಿ.
ಹೇಳಲಿಲ್ವಾ ನಿಮಗೆ? ಆ ಮುದ್ರೆ ಏನು ಮಾಡ್ತಾವನೆ ಹೇಳಲ್ಲ
ಎಂತ ಸುಮ್ನೆ ಗೆದ್ಬಿಟ್ಟು ಅಂತ ಅವನು ಓಟ್ ಇದ್ದಾಗ ಮಾತ್ರ ನಮ್ಮೂರಿಗೆ ಬಂದ್ಕೊಂಡು
ನಮ್ದಕ್ಕೆ ಏನ್
ಅಂತ ರಾತ್ರಿನೇ ಹೇಳಿದ್ದೆ.
ಗೌಡ್ರೇ ನೀವು ಬಾರ್ಬಿಟ್ರು ಇಲ್ಲ ಅಂತಾರೆ.
ಮಾಡ್ಬೇಕು, ನೀರಿಲ್ಲ ಅಂತಂದ್ರೆ ನೀವು ಪಂಚಾಯತಿ ಸೇರಿಸಿ ಹೇಳ್ಬೇಕು ತಾನೇ ಬಂದು.
ಈಗ ನೋಡಿದ್ರೆ ಆ ಬೋರ್ನಾಗ ನೀರು ಬರಲ್ಲ, ಒಂದೆರಡು ಲೆನ್ಸ್ ಬಿಡ್ಸೋದ್ ಬಿಟ್ಟು ನಮ್ಮೂರು ಹೆಂಗಸ್ರೆಲ್ಲ ಬೈಕಂತವ್ರೆ.
ಎಂತ ಗೌಡ್ರೆ ಇದು?
ಹಾಂ, ಹೇಳ್ತೀನಿ ತಡೀರಲ್ಲ, ಅವ್ನ ಫೋನ್ ಮಾಡಲ್ಲ, ಅವ್ನ ಬರ್ಲಿ ಇತ್ತ.
ಅದೇ ಬೋರ್ನಾಗ ನೀರು ಬರ್ತಿಲ್ಲ ಅಂತನ ಹೆಂಗಸ್ರೆಲ್ಲ ಮಾತಾಡ್ತಾವ್ರ ಕಣ್ರಿ ಗೌಡ್ರೆ. ಆ ಪಂಚಾಯತಿ ಎಲೆಕ್ಷನ್ ಇದ್ದಾಗ ಮಾತ್ರ ಬರ್ತಾರೆ ಓಟ್ ಕೇಳೋಕ್ಕೆ, ಬರಲ್ಲ ಬೇರೆಯವರು ಅಂತ.
ಓ, ಹಂಗಂದ್ರಪ್ಪ ವಿಷಯ ವಿಷಯ ಭಾರಿ ದೊಡ್ಡದೈತೆ. ಆಯ್ತು ಹೇಳ್ರಿ, ಹೇಳೋಣ ಪಂಚಾಯತಿ ಮೆಂಬರ್ಗೆ. ಹೇಳ್ಬಿಟ್ಟು ಫಸ್ಟು ಒಂದೆರಡು ಕೇಸಿಂಗ್ ಬಿಡಿಸಿ ನೀರು ಬರಂಗ್ ಮಾಡೋಣ, ಇಲ್ಲ ಅಂದ್ರೆ ಹೆಣ್ಮಕ್ಳೆಲ್ಲ ಬೈಕಂತಾರೆ ನಮ್ಗೆ ಬೋರ್ಗೆ. ಮೂಕಂಡ್ರಿ ಗೌಡ್ರೆ, ಫಸ್ಟ ಕೆಲಸ ಮಾಡ್ರಿ ಗೌಡ್ರೆ. ನಮ್ದುಕ್ಕಿ ಹೆಂಗುಸ್ರು ಮನೆಗೆ ಹಂಗೆ ಅಂತಿದ್ರು.
ತಳೀರಿ ಗೌಡ್ರೆ, ಫೋನ್ ಮಾಡ್ತೀನಿ. ಆ ಮೆಂಬರ್ಗೆ ಬರಲಿ ಇಲ್ಲಿ. ಅವ್ನು ಏನು ಮಾಡ್ತಾವನೋ, ಎಲ್ಲಿ ಕುಡ್ದು ಬಿದ್ದವನೋ ಅವನು ಬೋಸುಡಿಕೆ.
ಮುಖಂಡ್ಲ ಫೋನ್ ಮಾಡ್ಲ, ಅವ್ನು ಬರ್ಲಿಲ್ಗೆ. ಓ,
ರೀ ಮೆಂಬರೇ, ಎಲ್ಲಿದ್ದೀರಿ? ಬರ್ರಿ. ಫೋನ್ ಎತ್ತಕ್ಕೆ ಇಷ್ಟೊತ್ತು ಬೇಕಾ ನಿಮಗೆ? ಹಾಂ, ಬರ್ರಿ ಇಲ್ಲಿ, ಗೌಡ್ರು ಕರೀತಾವ್ರೆ. ಎಲೆಕ್ಷನ್ ಇದ್ದಾಗ ಮಾತ್ರ ಬರ್ತೀರಾ, ಬೇರೆ ಟೈಮಾಗ ಬರಲ್ಲ ಅಂತಾನೆ. ಬರ್ರಿ ಇಲ್ಲಿ, ಪಂಚಾಯತಿ ಸೇರ್ಕೊಂಡಿದ್ದೀವಿ ಎಲ್ಲಾನ. ಗೌಡ್ರೆ ಬತ್ತಾನಂತ ಗೌಡ್ರೆ, ಇನ್ನೊಂದು ಐದು ನಿಮಿಷ ತಡೀರಿ, ಇಲ್ಲೆಲ್ಲೋ ಇದ್ದೀನಿ ಇಂದ ಬತ್ತಾನಂತ ಗೌಡ್ರೆ.
ಬರ್ಲಿ ತಡೀರಿ, ಅವ್ನಿಗೆ ಹೇಳ್ತೀನಿ. ಅವ್ನಿಗೆ ಮೆಂಬರ್ ಆಗಿ ಅವನೇ ಸರಿಯಾಗಿ ಊರಿಗೆಲ್ಲ ನಾ ನೀರು ಗೀರು ಬತ್ತಾವ, ರೋಡ್ ಮಾಡ್ಸೋಣ, ಏನು ಮಾಡೋದೇ ಇಲ್ಲ ಅವನು. ಬರ್ಲಿ ಅವನು.
ಹ್ಞೂ ಗೌಡ್ರೆ, ಹೇಳ್ರಿ ಗೌಡ್ರೆ, ಅವ್ರಿಗೊಂದಿಷ್ಟು ಬುದ್ಧಿ ಮಾತು ನೀವು ಹೇಳಿದ್ರೆ ಕೇಳೋದ ಅವನು ಪಂಚಾಯತಿ ಮೆಂಬರ್ ಅವನು. ಅವ್ನು ಪರಮೇಶ್ ಅವನಲ್ಲ ಅವನು.
ನಮ್ದುಕ್ಕಿ ಪಂಚಾಯತಿ ಮೆಂಬರ್ಗೆ ಹೇಳಿದ್ರೆ ಕೇಳಂಗೆ ಇಲ್ಲ ಕಣ್ರಿ ಗೌಡ್ರಿ. ಅವ್ರು ಎಂಥದ್ದು ನಮ್ದಕ್ಕೆ ಹೇಳಿ ಹೇಳಿ ಸಾಕಾಗೋಯ್ತು ಅವ್ರು.
ಹ್ಞೂ ಗೌಡ್ರೆ, ಕರೆಸ್ರಿ ಅವ್ನು ಬರಲಿ, ಬೇಗ ಮಾತಾಡೋಣತ್ತ, ಲೇಟ್ ಆಗ್ತೈತೆ.
ಬಾಲ ಪರಮೇಶಿ, ಏನ್ಲ ನೀನು ಸರಿಯಾಗಿ ಪಂಚಾಯತಿ ಮೆಂಬರ್ ಮಾಡಿದೀವಿ, ಸರಿಯಾಗಿ ನೀರು ಬಿಡಲ್ಲೇನಿಲ್ಲ. ಹಾಂ, ನಮ್ಮೂರು ಅದೇನೋ ಎಂಥದ್ದು ಮೋಟ್ರಾಗ ನೀರು ಬರಲ್ಲ ಒತ್ತಿರೋ.
ಹಾಗೇನಿಲ್ಲ ಗೌಡ್ರಿ, ಬಿಡಬಾರ್ದು ಅಂತ ಏನಿಲ್ಲ. ಆ ಪಿ ಡಿ ಒ ತವ ನಾನು ಮಾತಾಡಿದ್ದೆ. ಆ ಪಿ ಡಿ ಒಗೂ ಸ್ಯಾಂಕ್ಷನ್ ಆಗಲಿ, ಒಂದೆರಡು ಲೆಂತ್ ತಗೊಂಬಂದು ಯಾವ ಯಾವ ಬೋರಾಗಿ ನೀರು ಬರ್ತಾಯಿಲ್ಲ ಬಿಡೋಣ ಅಂತ ಹೇಳಿದರು ಗೌಡ್ರೆ. ನಾನು ಅದಕ್ಕೆ ಸುಮ್ಮನಾದೆ.
ಫಸ್ಟ್ ಹಂಗೆ ಮಾಡಿ ಪುಣ್ಯ ಕಟ್ಕೊಳ್ಳ ಪರಮೇಶಿ. ನೀರು ನೀರು ನೀರಿರ್ಲಿಲ್ಲ ಅಂತಂದ್ರೆ ಎಷ್ಟು ಕಷ್ಟ ಆಗ್ತೈತೆ ಅಂತ ಗೊತ್ತಲ್ಲ ನಿಂಗೆ. ಫಸ್ಟ್ ಆ ಪಿ ಡಿ ಹೇಳ. ಆಗೋ ನೋಡಲ್ಲ, ಲಕ್ಷ್ಮಜ್ಜಿನೂ ಬಂತು ಇಲ್ಲಿಗೇನ. ಅವಜ್ಜಿನ ಅಲ್ವಂದ್ರಲ್ಲ ಮಾತಾಡ್ತಿದ್ದಿದ್ದು, ಕರೀರಲ್ಲ ಇಲ್ಲಿ ಅವಜ್ಜಿನ.
ಯಾಕೆ ಗೌಡ್ರೆ ದೊಡ್ಡ ದೊಡ್ಡವರೆಲ್ಲ ನನ್ನ ನೆನ್ಸ್ಕೊಂತ ಇದ್ದೀರಾ? ಹಾಂ, ಏನು ವಿಷಯ ಹೇಳ್ರಿ ಗೌಡ್ರೆ. ಲಕ್ಷ್ಮಮ್ಮ ಅಂತಿದ್ದೀರಾ, ನಾನೇನು ಮಾಡಿದ್ದೆ ಗೌಡ್ರೆ? ಹಾಂ, ನಿಮ್ಮಂಥ ದೊಡ್ಡವ್ರ ಬಾಯಾಗ ಬತ್ತೈತೆ ಅಂತಂದರೆ ನನ್ನ ಹೆಸರು.
ಹಂಗೇನಿಲ್ಲ ಕಣ್ ಲಕ್ಷ್ಮಜ್ಜಿ, ಅದೇ ಮೊನ್ನೆ ಎಲ್ಲ ನಿಂತ್ಕೊಂಡು ಬೋರ್ತವ ನೀರು ಸರಿಯಾಗಿ ಬರ್ತಾ ಇಲ್ಲ, ಒತ್ತಕ್ಕಾಗಲ್ಲ ಅಂತಿದ್ರಲ್ಲ, ಅದಕ್ಕೆ ಈ ಪರಮೇಶಿಗೆ ಪಂಚಾಯತಿ ಪರಮೇಶಿಗೆ ಮಾತು ಹೇಳಿ ಎಲ್ಲ ಸೇರ್ಕೊಂಡು ಮಾತಾಡ್ತಿದ್ವಿ. ಅದಕ್ಕೆ ನೀನು ಬಂದಲ್ಲ, ಅದಕ್ಕೆ ನಿನ್ನೂ ಕರೀರಿ ಅಂತ ಹೇಳಿದೆ ಅಷ್ಟೇ ಕಣ್ ಲಕ್ಷ್ಮಜ್ಜಿ.
ಹ್ಞೂ ಗೌಡ್ರೆ, ಫಸ್ಟ್ ಆ ಕೆಲಸ ಮಾಡಿಸ್ರಿ. ಹೇಳ್ರಿ ನೀವ ನಾನು ಆ ಹಾಳಾದ ಬೋರು ಒತ್ತಿ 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 ಸಾಕಾಯಿತು. ಒಂದು ಬಿಂದಿಗೆ ನೀರು ತರಿಬೇಕು ತೆಗಿಬೇಕು ಅಂತಂದರೆ ಎಷ್ಟೊತ್ತು ಒತ್ಬೇಕು ಗೊತ್ತಾ ಗೌಡ್ರೆ? ನಿಮ್ಗೇನು ಗೊತ್ತಾಗ್ತೈತೆ ಕಷ್ಟ? ನಾವಲ್ವ ಒತ್ತಿ ಒತ್ತಿ ನೀರು ತಗೊಂಬರೋದು ಬೋರ್ನಾಗಿ.
ಹ್ಞೂ ಕಣಜಯ್, ಅದಕ್ಕೆ ನಾವು ಮಾತಾಡ್ತಾ ಇದ್ದೀವಿ ನೋಡು. ಆ ಪಂಚಾಯತಿ ಮೆಂಬರ್ ಅವನಲ್ಲ ಪರಮೇಶಿ, ಅವನು ಕರ್ಸಿದೀವಿ ನೋಡು. ಹಾಂ ಹ್ಞೂ ಲಕ್ಷ್ಮಜಯ್, ಅದೇ ಎಲೆಕ್ಷನ್ ಆಗಿದ್ದಾಗ ಮಾತ್ರ ಬರ್ತಾರೆ, ಈ ಸತಿ ಓಟು ಗೀಟು ಹಾಕಲ್ಲ ಅಂತ ಮಾತಾಡ್ತಿದ್ರಲ್ಲ, ಹಳ್ಳಿದು ವಿಷಯ ಡೆಲ್ಲಿವರೆಗೂ ಹೋಗಿದ್ಯಲ್ಲ, ಅದಕ್ಕೆ ಕರ್ಸಿದ್ದೀವಿ.
ನೋಡು ನಮ್ಮ ರಾಜಕೀಯ ಹೆಂಗೈತೆ ಅಂತ ಲಕ್ಷ್ಮಜ್ಜಿ, ಹಳ್ಳಿಯಿಂದ ಡೆಲ್ಲಿವರೆಗೂ ಹೋಗ್ತೈತೆ. ಹಾಂ, ಎಂಥ ರಾಜಕೀಯ ಮಾಡ್ತಾರೆ ಜನಗಳು. ಲಕ್ಷ್ಮಜ್ಜಿ, ನೀನು ಹೇಳಿದ್ದು ಹಂಗಂತಾನ? ನಾನು ಇನ್ನೊಂದು ಎರಡು ದಿನ ಪಿ ಡಿಗೆ ಹೋಗಿ ಹೇಳಿದ್ದೆ, ಅವ್ರು ಸ್ಯಾಂಕ್ಷನ್ ಮಾಡ್ತಿದ್ದಂಗೆ ತಗೊಬಂದು ಬಿಡೋಣ ಅಂತ ಅಂದ್ಕೊಂಡಿದ್ದೆ. ನೀನು ಆಲೇ ಇಲ್ಲಿವರೆಗೂ ಮಾತಾಡಿದ್ಯಲ್ಲ ಲಕ್ಷ್ಮಜ್ಜಿ. ಹಾಂ, ನಾನು ಪಿ ಡಿ ಒಗೆ ಹೇಳಿದ್ದೀನಿ, ಅವ್ನು ಸ್ಯಾಂಕ್ಷನ್ ಮಾಡಿಕೊಡ್ತಿದ್ದಂಗೆನ ನಾನು ತಗೊಬಂದು ಫಸ್ಟು ಎರಡು ಲೆಂತ್ ಬಿಡಿಸಿ ಬೋರ್ನ ಸರಿ ಮಾಡಿಸ್ತೀನಿ ಕಣಜ್ಜಿ.
ಹ್ಞೂ ಕಣ್ಲ ಪಾಪ, ಫಸ್ಟ್ ಆ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳ. ನಮ್ಗನ್ಕ ಬೋರು ಒತ್ತಿ ಒತ್ತಿ ಸಾಕಾಯ್ತು ಕಣ್ಲ.
ಸರಿ ಗೌಡ್ರೆ, ನಾನು ಹೋಯ್ತೀನಿ, ಅದೇನು ಮಾತಾಡ್ರಿ. ಸರಿ ಗೌಡ್ರೆ, ನಾನು ಬರ್ತೀನಿ, ಪಿ ಡಿ ಒಗೆ ಹೇಳಿ ಮಾತಾಡಿ ಲೆಂತ್ ಕೊಡೋ ವ್ಯವಸ್ಥೆ ಮಾಡಿ, ನಾನು ಬೋರ್ನ ಸರಿ ಮಾಡ್ತೀನಿ ಹೇಳ್ರಿ, ಒತ್ತ ಬೋರ್ನ.
ಸರಿ ಕಣ್ಣ ಪರಮೇಶಿ, ಅದೇನು ಮಾಡ್ತೇವೆ ಮಾಡಿ ಸರಿ ಮಾಡ್ಲಾ. ಸರಿ ಒಳ್ಳ, ಅದೇನೋ ಕೆಲಸ ಇರ್ಬೇಕೇನೋ ನಿನ್ಗೆ.
ಮುಖಂಡ್ ಗೌಡ್ರೆ, ಹೋಗ್ತೀನಿ.
ಗೌಡ್ರೆ ನೋಡ್ರಿ, ಯಾಕೋ ನೀಲಮ್ಮ ಆಂಟಿ ನೀಲಮ್ಮಕ್ಕ ಇತ್ಲೆ ಬರಂಗೈತೆ, ಅದೇನು ಕೇಳ್ರಿ ಗೌಡ್ರೆ, ಯಾಕೋ ಅಳ್ತಾ ಇರಂಗೈತೆ.
ಇದ್ಯಾಕೆ ನೀಲಮ್ಮ ಕಣ್ಣಾಗ ಹಿಂಗೆ ನೀರು ಹಾಕ್ತಾ ಇದೆಯಾ? ಏನು ವಿಷಯ? ಹಾಂ, ಏನಾಯ್ತು ನಿನ್ ಗೊಳ ಅಂತದ್ದು? ಅವನೇನು ಕು ಒಡ್ಗಿಡ್ದ ಅವನು? ಹಾಂ, ಎಣ್ಣೆ ಗಿಣ್ಣೆ ಹೊಡ್ಕೊಂಬಂದು ಕರಿ ಅವ್ನು ಬೋಸ್ ಹುಡಿಕೇನ ಮಾಡ್ತೀನಿ ಅವ್ನಿಗೆ.
ಹ್ಞೂ ಗೌಡ್ರೆ ಗೌಡ್ರೆ ನಮ್ಮ ಮಗಳು ಅವಳಲ್ಲ, ಅವಳು ಅವಳು ಯಾಕನೋ ಯಾಕನೋ ಮನೆಗೆ ಬಂದಿಲ್ಲ ಗೌಡ್ರೆ. ಬೆಳಗ್ಗೆಯಿಂದ ಕಾಣಿಸ್ತಾನೆ ಇಲ್ಲ, ಎಲ್ಲೋಗವಳು ಕಾಲೇಜ್ಗೆ ಹೋಗ್ತೀನಿ ಅಂತ ಹೋದವಳು. ನಂಗನ್ಕ ಭಯ ಆಗ್ತಾ ಇತ್ತು ಕಣ್ ಗೌಡ್ರೆ.
ನಮ್ಗನ್ಕೂನು ನೆಂಟ್ರ ಮನೆಗೆ, ಅವ್ರ ಫ್ರೆಂಡ್ಸ್ ಮನೆಗೆ ಎಲ್ಲ ಹುಡುಕಿ ಹುಡುಕಿ ಸಾಕಾಯ್ತು ಕಣ್ಗೌಡ್ರಿ, ಎಲ್ಲೂ ಸಿಗ್ಲಿಲ್ಲ. ಅದೇನು ಮೊದಲೋದ್ಲು, ಏನು ಕತೆನೋ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅನ್ಕೊಂಡಿದ್ದೆ ಗೌಡ್ರಿ. ಹೆಂಗನಾಗ್ಲಿ ನಿಮ್ಗೊಂದು ಮಾತು ಹೇಳೋಣ ಅಂತ ಬಂದೆ ಗೌಡ್ರಿ. ಎಲ್ಲೋಗ್ಬಿಟ್ಲು ನನ್ನ ಮಗಳು, ಹುಡುಕೊಡ್ರಿ ಗೌಡ್ರಿ.
ಇಲ್ಲ, ನಿಮ್ಮ ಮಗಳು ಯಾರನ್ನ ಲವ್ ಗಿವ್ ಮಾಡ್ತಿದ್ಲ ನಮ್ಮಯ್ಯ? ಹಾಂ, ನಾನು ಅವತ್ತು ನೋಡಿದೆ, ಆ ತುಮಕೂರು ಕಡೆಗೆ ಹೋಗಿದ್ದೆ, ಪಾರ್ಕಾಗಿ ನೋಡಿದೆ. ಅಲ್ಲಿ ಸುಮ್ಮನೆ ಹಂಗೆ ಬರ್ಬೇಕಾದ್ರೆ ನಿಮ್ಮ ಮಗಳು ಥರನೇ ಇದ್ಲು. ನಮ್ಮ ನೀಲಮ್ಮನ ಮಗಳು ಇರಂಗ ಅವಳಲ್ಲ ಅಂತ ಅನ್ಕೊಂಡೆ. ಏ ಯಾಕೆ ಅಂತ ಕೆಲಸ ಏನು ಮಾಡಲ್ಲ ನಮ್ಮ ನೀಲಮ್ಮನ ಮಗಳು ಅಂತ ಸುಮ್ಕಾದೆ.
ಏ ನೀಲಮ್ಮ, ಸುಮ್ಕಿರ್, ಯಾಕೆ ಭಯ ಪಡ್ತೀಯ? ನಾನಿಲ್ವೇ? ಎಲ್ಲೇ ಇದ್ರು ಇಲ್ಲಿಗೆ ಕರೆಸ್ತೀನಿ, ಸುಮ್ಕಿರ ಅವ್ರನ್ನ.
ಏ ಅದಕ್ಕೆ ಯಾಕೆ ಟೆನ್ಷನ್ ತಗೊಂತೀರ? ನೀಲಮ್ಮನ ಮಗಳು ಇಲ್ಲೇ ನಮ್ಮ ಕಡೆ ಬೀದಿ ಕೆಂಚಣ್ಣವನಲ್ಲ, ನೆಂಟ್ರಾಗಬೇಕಲ್ಲ ನೀಲವ್ ನಿಮಗೆ. ಅವನ್ನ ಏನೋ ಲವ್ ಗಿವ್ ಮಾಡ್ತೀನಿ ಅಂತಿದ್ಲು, ತಳಿ ಅವ್ನಿಗೆ ಫೋನ್ ಮಾಡ್ತೀನಿ, ಅವ್ನ ಬೋಳಿಕಿಗೆ ಎಲ್ಲ ಅವ್ನು ಕರ್ಕೊಂಬರ್ಲಿ.
ನೋಡ್ರಿ ಗೌಡ್ರಿ, ಕಾಲೇಜ್ಗೆ ಹೋಗ್ಲಿ ನನ್ನ ಮಗಳು ವಿದ್ಯಾವಂತ ಆಗಲಿ ಅಂತ ನಾನು ಸೇರಿಸಿದ್ರೆ ಇಂಥ ಕೆಲಸ ಎಲ್ಲ ಮಾಡ್ತಾಳಲ್ಲ ಅವಳು. ಹಾಂ, ಕರೆಸ್ರಿ ಅವ್ರನ್ನ.
ಏ ಫೋನ್ ಮಾಡ್ಲ ಅವ್ನಿಗೆ, ಯಾರು ಕೆಂಚಣ್ಣ ಅವ್ನು ಬರಲಿಲ್ಲ, ಫೋನ್ ಮಾಡು. ತಡೀರಿ ಗೌಡ್ರೆ, ಮಾಡ್ತೀನಿ.
ಹ್ಞೂ ಗೌಡ್ರಿ, ಫಸ್ಟ್ ಕರೆಸ್ರಿ. ನಾನು ಅನ್ಕ ನಿದ್ದೆ ಮಾಡಿಲ್ಲ ಗೌಡ್ರಿ, ಊಟ ಸೇರಿಲ್ಲ ನನಗೆ.
ಅಲ್ಲ ಕಣೆ ಅಮ್ಮಣ್ಣಿ, ನಿಮ್ಗೇನೋ ಮಾನ ಮರ್ಯಾದೆ ಐತೇನಿ? ಅಪ್ಪ ಅಮ್ಮ ಅನ್ನೋದೊಂದಿಷ್ಟ ನಾ ಭಯ ಭಕ್ತಿ ಐತೇನೆ? ಏನೋ ನಮ್ಮ ಮಕ್ಳು ಓದ್ಲಿ ನಾಲಾರಂತೆ ಆಗಲಿ ಅಂದ್ರೆ ನಿಮ್ಗೆ ಏನೋ ಮಾನ ಮರ್ಯಾದೆ ಒಂದು ಇಷ್ಟ ಐತೆ? ಒಂದು ಈಟ್ ಉದ್ದಕ್ಕೆ ಆಗ್ಬಿಟ್ರೆ ಆಲೆ ಲವ್ವು ಗಿವು ಅಂತ ಸಿಕ್ ಸಿಗ್ತಾನೆ ಎಂದು ಹೊಲ್ಟು ಬಿಡ್ತೀರಲ್ರಿ. ಸಾಕಿ ಬೆಳೆಸಿರೋ ಒಂದಿಷ್ಟು ನೆನೆಸ್ಕೊಳ್ರಿ. ಏನು ತೆಗೆದು ಮುಷ್ಣಿ ಹೊಡೆದ್ಬಿಡೋಣ ಸಿಟ್ಟು ಬತ್ತೈತೆ. ಅದೇನೋ ಗಾದೆ ಹೇಳ್ತಾರಲ್ಲ, ಒಬ್ಬ ಮಗಳು ಅಂದ್ರೆ ಕಬ್ಬು ಮರಳು ಹೊತ್ಕೊಂಡು ಹೋದ್ಲಂತೆ, ಹಂಗಾತ್ ಕಣೆ ನಿಮ್ಮ ಕತೆ. ಅಪ್ಪ ಅಮ್ಮಂಗೊಂದಿಷ್ಟು ಭಯ ಭಕ್ತಿ ಅನ್ನೋದಿಲ್ಲ, ಅವ್ರು ಎತ್ತಾಳಾಗ ಹೋಗ್ಬೇಕು. ನಿಮ್ಮನ್ನ ಸಾಕಾಕಿ ಇಟ್ಟು ಬಟ್ಟೆ ಕಟ್ಟಿ ಸಾಕಿರ್ತಾರ ಕಣ್ರಿ. ಅಲ್ಲ ಕಣ್ಲಾ ಬೇಕಪ್ಪ, ನೀನಿದ್ಯಾ, ನಿನ್ಗೆ ಏನೊಂದಿಷ್ಟು ಮಾನ ಮರ್ಯಾದೆ ಇಲ್ವೇ ಅಲ್ಲ? ಆ ಹೆಣ್ಮಕ್ಳನ್ನ ಸಾಕಕ್ಕೆ ಅವ್ರ ಅಪ್ಪ ಅಮ್ಮರು ಎಷ್ಟು ಕಷ್ಟ ಬಿದ್ದಿರ್ತಾರೆ. ಏನೋ ಉದ್ದಕ್ಕೆ ಆಗ್ಬಿಟ್ಟವಳ ಅಂತ ಕರ್ಕೊಂಡು ಹೊಲ್ಟು ಬಿಡೋದೇನಲ್ಲ ಬೇವಸಿ ನನ್ನ ಮಗನೇ. ಈಗೇನೋ ಬಂದವ್ರು ಇಲ್ಲಿ ಮಾಡಿರೋದು ಮಾಡ್ಬಿಟ್ಟು ತಲೆ ಬಗ್ಗಿಸ್ಕೊಂಡು ನಿಂತ್ಕೊಂಬಿಡಾಕಿ. ನನ್ನ ಮಕ್ಕಳ್ರ ನಿಮ್ಗೆಲ್ಲನ ಯಾ ನನ್ನ ಮಗ ಬುದ್ಧಿ ಹೇಳ್ತಾನೋ ನಿಮ್ಗೆ ಈಗ ಗೊತ್ತಾಗಲ್ಲ ಕಣ್ರಲ್ಲ. ನಿಮ್ಗೆ ಗುಟ್ಟಿ ನಿಮ್ಗೆ ಈ ಕೆಲಸ ಮಾಡ್ತಾರಲ್ಲ ಅವಾಗ ಬುದ್ಧಿ ಬರ್ತೈತೆ ಕಣ್ರೋ ನಿಮಗೆ.
ಅಜಯ್, ನಾನು ಹೇಳ್ದೆ ಕಣಜ್ಜಿ, ಬೇಡ ಕಣಮಣಿ ಹೋಗೋದು ಬೈತಾರೆ ಅಂತಂದರೆ, ಈ ಹುಡುಗಿನೇ ಕಣ ಅಜಯ್, ಏ ಬಾರಲ್ಲ ಹೋಗೋಣ, ಏನಾಗ್ತೈತೆ, ನಾವು ಮೇಜರ್ ಇದ್ದೀವಿ ಅಂತ ಕರೆದ್ಲು ಕಣ ಅಜಯ್, ಅದಕ್ಕೆ ಕರ್ಕೊಂಡೋಗಿದ್ದೆ ಅಷ್ಟೇನೋ.
ನಾನು ಲವ್ ಮಾಡ್ತಾ ಇದ್ದೀನಿ ಅವನ್ನ, ಗೊತ್ತಾ ನಿಮ್ಗೇನು ಗೊತ್ತು? ನಾವು ಮೇಜರ್ ಆಗಿದ್ದೀವಿ ಇವಾಗ.
ಯೋಂದ್ರಲ್ಲ ನಿಮ್ದು? ಹಾಂ, ಮೇಜರ ಯಾರಂತ ಮೇಜರು ಕರ್ಸಲ್ಲ ಅವ್ರ ಅಪ್ಪನ, ತಗೊಬರಲ್ಲ ತಾಳಿನತ್. ಮದುವೆ ಮಾಡೋಣ ಇಬ್ರಿಗೂ, ಅದೇನು ಬದುಕ್ತಾರೆ ನೋಡೋಣ ನಾವು. ಹೆಂಗಿದ್ರು ವರ್ಷ ಆಗ್ಬೇಕು, ಕರ್ಸಲಿ.
ಈ ಗೌಡ್ರು ನೋಡಪ್ಪ ಹೆಂಗೆ ಹೇಳ್ತಾರೆ, ಮದುವೆ ಮಾಡ್ತಾರಂತೆ, ಕೊಟ್ಟಾಕ್ರಲ್ಲ ಅವ್ರನ್ನಿಬ್ರು ಇಲ್ಲೇ ಹಳ್ಳಿ ಮರಕ್ಕೆ. ಇವ್ರನ್ನೂ ನೋಡ್ಕೊಂಡು ನಾಳೆಗೆ ಇನ್ನೊಬ್ರು ಕಲ್ತ್ಕೊಂತಾರೆ. ಓ, ಎಲ್ಲಾರ್ಗು ಹಿಂಗೆ ಮಾಡ್ಕೊಂಡು ಕೊಡ್ರಿ ಗೌಡ್ರೆ ನೀವು. ಓ ಹೋ ಹೋ, ಶುರು ಆಯ್ತಲ್ಲ ಈ ಗೌಡ್ರ ಲೆಕ್ಕಾಚಾರ.
ಹ್ಞೂ ಹ್ಞೂ ಹೆಂಗೆ ಕಟ್ಟಾಕ್ತೀರಾ? ನಮಗೂ ಕಾನೂನು ಗೊತ್ತು. ನಾನು ಪಿ ಯು ಸಿ ಓದಿದ್ದೀನಿ. ನಂಗೆ ಇವಾಗ ಹದಿನೆಂಟು ವರ್ಷ ಆಗೈತೆ, ನಾನು ಮೇಜರು. ಓ, ಹೆಂಗೆ ಹೊಡಿತೀರ ಹೊಡೀರಿ ನೋಡೋಣ, ಮುಟ್ರಿ ನನ್ನ.
ಏನಂತ ತಾವು ನೀನು ಹಿಂಗೆ ಮಾತಾಡ್ತೀಯ, ಕೊಟ್ಟಾಕ್ರಿ ಗಿಟ್ಟಾಕ್ರಿ ಅಂತಾನ. ನಾನೇನೋ ದೊಡ್ಡೋರು ಏನೋ ಒಂದು ಬುದ್ಧಿ ಮಾತು ಹೇಳಿ ಮದುವೆ ಗಿದ್ವೆ ಮಾಡ್ತಾರೆ ಅಂತ ಕರ್ಕೊಂಬಂದ್ರೆ ಹೊಡಿತೀರಾ ನಮ್ಮನ್ನ? ಹಾಂ.
ಪರವಾಗಿಲ್ಲ ಕಣ್ರಲ್ಲ, ಏನ್ರಲ್ಲ ಕಾನೂನು ಗೀನೂನು ಅಂತೆಲ್ಲ ಮಾತಾಡ್ತಿದ್ದೀರಲ್ರಲ್ಲ. ಹಾಂ, ನಾವು ದೊಡ್ಡವ್ರು ಇರೋದು ಮರ್ತ್ಬಿಟ್ರ ನೀವು? ಹಾಂ, ಏನೋ ನಮ್ಮ ಕೆಂಚಣ್ಣನ ಮಗ ಒಳ್ಳೇನು ಒಳ್ಳೇನು ಅಂದ್ಕೊಂಡಿದ್ರೆ ಇಂಥ ಕೆಲಸನ ಮಾಡೋದು ನೀನು? ಏನ್ಲ ಪಾಪ? ಹಾಂ, ಆ ಹುಡ್ಗಿ ಪಿಂಕಿಗಂದ್ರೂ ಗೊತ್ತಾಗಲ್ಲ, ನೀನು ಇಂಥ ಕೆಲಸನ ಮಾಡೋದು? ಕರ್ಕೊಂಡು ಅದೇ ಹೋಗಿದ್ಯಲ್ಲ, ಅವ್ರ ಅಮ್ಮ ನೀಲವ್ ನೋಡ್ಲ ಅಲ್ಲಿ ಅಳ್ತಾ ಐತೆ ಯಾವಾಗ್ಲಿಂದ ನಿಂತ್ಕೊಂಡಲ್ಲಿ.